ನಮಸ್ಕಾರ ಎಲ್ಲ ರೈತ ಬಾಂಧವರಿಗೂ Putta Raitha Bandhu YouTube channel ಸ್ವಾಗತ. ಈಗ ನಾವು ಇಲ್ಲಿ ಎಲ್ಲಾ ಬೆಳೆಗಳಿಗೂ ಔಷಧಿ ಇದಾವೆ, ಅದ್ರ ಬಗ್ಗೆ ನಮ್ಮ ಸರ್ ನಿಮ್ಮ ಹೆಸರು ಶರತ್ ಹತ್ರ ಹೆಚ್ಚಿನ ಮಾಹಿತಿ ಕೊಡೋದು ನಮ್ಮ ಈ ವಿಡಿಯೋ ಅಪ್ಲೋಡ್ ಮಾಡ್ತೀನಿ.
ಶರತ್ ಅಂತ.
ಆದಷ್ಟು ಈ ವಿಡಿಯೋ ರೈತರಿಗೆ ಶೇರ್ ಮಾಡಿ. ಇವಾಗ ಬನ್ನಿ ನೋಡೋಣ ಏನೇನು ಎಕ್ಸ್ಪ್ಲೇನ್ ಮಾಡ್ತಾರೆ ಅಂತ. ಸರ್
ಸರ್, ನಾವು ಜೈ ಕಿಸಾನ್ ಕಂಪ್ನಿಯಿಂದ ಫೀಲ್ಡ್ ಪ್ರಮೋಟ್ರು.
ಹಾ ಓಕೆ
ಸರ್, ಈಗ ಪೂರ್ಣ ನೈನ್ಟೀನ್ ಅಂತ ಇದೆ ನಮ್ಮಲ್ಲಿ, N P K water soluble fertilisers.
ಹಾ Okay
ನಿಮಗೆ ಎಲ್ಲ ಬೆಳೆಗಳಿಗೂ ಯೂಸ್ ಮಾಡ್ಬೋದು. ಎಲ್ಲ ತರಕಾರಿ ಬೆಳೆಗಳು, ಹಣ್ಣು ಬೆಳೆಗಳಿಗೆ ಎಲ್ಲ ಒಂದು ಇಪ್ಪತ್ತು ದಿನ ನಾಟಿ ಮಾಡಿದ ಇಪ್ಪತ್ತು ದಿನಕ್ಕೆ ಯೂಸ್ ಮಾಡ್ಬೋದು. ಡ್ರಿಪ್ಪಲ್ಲಿ ಬಿಡ್ಬೋದು ನಾಲ್ಕು ಕೆ ಜಿ ಎಕರೆಗೆ.
ಓಕೆ
ಮತ್ತು ಹಂಗೆ ನಮ್ಮದು ಟ್ವೆಲ್ ಸಿಕ್ಸ್ಟಿ ಒನ್ ಅಂತ ಇದೆ, ಆಟಮ್ ಸಿಕ್ಸ್ಟಿ ಒನ್ ಅಂತ.
ಹ್ಮ್
ನಿಮ್ಮ ಬೇರ್ ಬೆಳವಣಿಗೆಗೆ ಯೂಸ್ ಆಗುತ್ತೆ. ಇದನ್ನ ಬೆಳವಣಿಗೆ ಹಂತದಲ್ಲಿ ಇಪ್ಪತ್ತರಿಂದ ನಲವತ್ತು ದಿನದ ಅಂತರದಲ್ಲಿ ಎಲ್ಲ ಬೆಳೆಗಳಿಗೂ ಯೂಸ್ ಮಾಡ್ಬೋದು, ಎಲ್ಲ ಬೆಳೆಗಳಿಗೂ ಯೂಸ್ ಮಾಡ್ಬೋದು.
ಎಲ್ಲ ಬೆಳೆಗೂ ಯೂಸ್ ಮಾಡ್ಬೋದು.
ಮತ್ತು ಐವತ್ತೆರಡು ಮೂವತ್ತ್ನಾಲ್ಕು ನೀವು ಕಾಯಿ ಬರ ಅಂತ ಹಂತಕ್ಕೆ ನಲವತ್ತೈದು ದಿನದ ಮೇಲೆ
ಕಾಯಿ ನಲವತ್ತೈದು ಕಾಯಿ ದಪ್ಪ ಆಗೋದಕ್ಕೆ, ಕಾಯಿ ಶೈನಿಂಗ್ ಬರೋದಕ್ಕಾಗಿ ಯೂಸ್ ಮಾಡ್ಬೋದು.
ಕಾಯಿ ದಪ್ಪ ಆಗೋದಕ್ಕೆ ಯೂಸ್ ಮಾಡ್ಬೋದು. ಕಾಯಿ ಶೈನಿಗೆ ಬರೋದಕ್ಕೆ ಮತ್ತು ಗಿಡ ಇನ್ನೂ ಒಡ್ಕೊಳಕ್ಕೆ ಯೂಸ್ ಮಾಡ್ಬೋದು.
ಹಾ
ಮತ್ತು ಇದು ಕಾಯಿ ದಪ್ಪ ಆಗೋಕ್ಕೆ ಸಲ್ಫೋ ಫಿಫ್ಟಿ ಅಂತ, ಇದು ಓನ್ಲಿ ಫಾರ್ ಪೊಟ್ಯಾಶ್ ಇರುತ್ತೆ.
ಹ್ಮ್ ಇದು ಟಮೋಟೊ ಮಾತ್ರನಾ? ಇದು ಎಲ್ಲ ಬೆಳೆಗೂ?
ಎಲ್ಲ ಬೆಳೆಗಳಿಗೂ ಎಲ್ಲ ಬೆಳೆಗಳಿಗೂ ಕಾಮನ್ ಆಗಿ ಎಲ್ಲ ಬೆಳೆಗಳಿಗೂ ಯೂಸ್ ಮಾಡ್ಬೋದು, ಕಾಯಿ ದಪ್ಪ ಆಗುತ್ತೆ.
ಓಕೆ
ಮತ್ತು ಟಮೋಟೋಗೆ ಈಗ ಎಲ್ಲ ಎನ್ ಪಿ ಕೆ ಮಾತ್ರ ಇದೆ ಅಂತ ಹೇಳಿ ಹೇಳ್ತಾ ಇದ್ರು. ಅದಕ್ಕೋಸ್ಕರ ನಾವು ಟಮೋಟೋಗೆ ಗ್ರೇಡ್ ಅಂತ ಟಮೋಟೊ ಸ್ಪೆಷಲ್ ಅಂತ ಮಾಡಿದ್ದೀವಿ.
ಹ್ಮ್
ಟಮೋಟೊ ಸ್ಪೆಷಲ್ ಟೂ ಅಂತ ಇದು.
ಹ್ಮ್
ನೀವು ನಲ್ವತ್ತು ದಿನ ಆಗುತ್ತಲ್ಲ ಆ ಹಂತದಲ್ಲಿ ಯೂಸ್ ಮಾಡೋ ಅಂತ ಅದು.
ಹ್ಮ್
ಇದರಲ್ಲಿ ಎನ್ ಪಿ ಕೆ ಇರುತ್ತೆ, ವಿತ್ ಮೈಕ್ರೋನ್ಯೂಟ್ರಿಯೆಂಟ್ ಇರ್ತೈತೆ.
ಓಕೆ
ಟೊಮೊಟೊಗೋಸ್ಕರನೇ ಮಾಡಿರೋದು ಇದು.
ಟಮೋಟೋಗೋಸ್ಕರ ಮಾತ್ರ ಮಾಡಿರೋದು.
ಟಮೋಟೊ ನೀವು ನಾಟಿ ಮಾಡಿದ ಇಪ್ಪತ್ತು ದಿನಕ್ಕೆ ಯೂಸ್ ಮಾಡೋ ಅಂಥದ್ದು tomato special, tomato special one ಅಂತ
ಒನ್ ಒನ್ ಒನ್ನು ಟಮೋಟೊ ನಾಟಿ ಮಾಡಿ ಇಪ್ಪತ್ತು ನಾಟಿ ಒನ್ ಕೊಡ್ಬೇಕು.
ಇಪ್ಪತ್ತು ದಿನಕ್ಕೆ ಒನ್ ಕೊಡಬೇಕು. ಇದರಲ್ಲಿ ಸಲ್ಫರ್ ಇರುತ್ತೆ ಐದು ಪರ್ಸೆಂಟು,
ಮತ್ತೆ ಟಮೋಟೊ ಕಾಯಿ ಸೈಜ್ ಸೈಜ್ ಕಮ್ಮಿ, ಟಮೋಟೊ ಸೈಜ್ ಟೂ ಕೊಡ್ಬೇಕು.
ಟೂ ಕೊಡಬೇಕು. ಈ ಸೈಜ್ ಬರೋ ಅಂತ ಹಂತದಲ್ಲಿ ಎಲ್ಲ ಇದು ಮೂವತ್ತು ದಿನದ ಮೇಲೆ ಈ ಟಮೋಟೊ ಸ್ಪೆಷಲ್ ಟೂ ಕೊಡಬೇಕು.
ಓಕೆ
ಮತ್ತೆ ಎಲ್ಲ ಇವೆಲ್ಲ ಇದಾವೆ ಅಂತ ಹೇಳಿ ಒಂದು ಸ್ಮಾರ್ಟ್ ಸೊಲ್ಯೂಷನ್ ಅಂತ ಮಾಡಿದ್ದೀವಿ. N P K with micro nutrient, ಹದಿನಾರು ಪೋಷಕಾಂಶಗಳು ಎಲ್ಲ ಇರ್ತವೆ ಇದರಲ್ಲಿ. ಇದು ಇದನ್ನ ಯೂಸ್ ಮಾಡಿದ್ರೆ ಇವು ಯಾವ ಯೂಸ್ ಮಾಡೋ ಅಂತ ಅವಶ್ಯಕತೆ ಇಲ್ಲ.
ಹ್ಮ್
ಇದು ಸ್ಮಾರ್ಟ್ ಸೊಲ್ಯೂಷನ್ ಅಂತ.
ಇದು ಯಾವ ರೀತಿ ವರ್ಕ್ ಆಗುತ್ತೆ ಇದು?
ಇದು ವಿತ್ ಮೈಕ್ರೋ ನ್ಯೂಟ್ರಿಯೆಂಟ್ ಡಿಫಿಷಿಯನ್ಸಿ ಇದ್ರೂ ವರ್ಕ್ ಆಗುತ್ತೆ.
ಹ್ಮ್
ಈ ಗಿಡದಲ್ಲಿ ಈಗ ಜಿಂಕ್ ಡಿಫಿಷಿಯನ್ಸಿ ಇರುತ್ತೆ, ಬೋರಾನ್ ಡಿಫಿಷಿಯನ್ಸಿ ಇರುತ್ತೆ, ಅಂಥದ್ರಲ್ಲೂ ವರ್ಕ್ ಆಗಂತ ಸ್ಮಾರ್ಟ್ ಸೊಲ್ಯೂಷನ್ ಅಂತ ಎಲ್ಲ ಕಂಪ್ಲೀಟ್ ಒಂದೇ ಇದರಲ್ಲಿ.
ಓಕೆ
ಇದು ಐದು ಗ್ರಾಮು ಲೀಟ್ರಿಗೆ ಸ್ಪ್ರೇ ಮಾಡೋಕ್ಕೆ, ಹತ್ತು ಗ್ರಾಮು ಒಂದು ಲೀಟ್ರಿಗೆ ಹಾಕು ಡ್ರೆಚ್ ಮಾಡೋಕ್ಕೆ, ಎಕರೆಗೆ ನಾಲ್ಕು ಕೆ ಜಿ ಯೂಸ್ ಮಾಡ್ಬೋದು.
ಇದು ವಾಟರ್ ಸಾಲ್ಯುಬಲ್ದಾಯ್ತು. ಮತ್ತೆ ಈ ಫ್ಲವರ್ಗೆ ಫ್ಲವರ್ ಸ್ಪೆಷಲ್ ಅಂತ ಇದೆ. ಇದು ಎರಡು ಎಮ್ ಎಲ್ ಒಂದು ಲೀಟ್ರ್ ನೀರಿಗೆ ಹಾಕೊಂಡು, ಮೂರು ಎಮ್ ಎಲ್ ಒಂದು ಲೀಟ್ರ್ ನೀರಿಗೆ ಹಾಕೊಂಡು ಸ್ಪ್ರೇ ಮಾಡೋ ಅಂಥದ್ದು. ಹೂವು ಅಳ್ಳಕ್ಕೆ ಮತ್ತು ಮಗ್ಗು ದಪ್ಪ ಆಗಕ್ಕೆ ಎಲ್ಲ ಯೂಸ್ ಮಾಡೋ ಅಂಥದ್ದು. ಮತ್ತು ಇದು ನ್ಯಾನೋ ಡಿ ಎ ಪಿ ಅಂತ ಇದೆ ನಮ್ಮಲ್ಲಿ.
ನೋಡಿ, ಓಕೆ.
ಡಿ ಎ ಪಿ ಈಗ ನ್ಯಾನೋ ಪಾರ್ಟಿಕಲ್ ಆರು ಪರ್ಸೆಂಟ್ ನೈಟ್ರೋಜನ್ ಇರುತ್ತೆ, ಹದಿನಾರು ಪರ್ಸೆಂಟ್ ಫಾಸ್ಫರಸ್ ಇರುತ್ತೆ. ಎಲೆಗಳ ಮೂಲಕ ತಾಣಂಥದ್ದು ಗೊಬ್ಬರ ಇದು. ನಾಲ್ಕು ಎಮ್ ಎಲ್ ಒಂದು ಲೀಟ್ರ್ ನೀರಿಗೆ ಹಾಕ್ಕೊಂಡು ಸ್ಪ್ರೇ ಮಾಡೋ ಅಂಥದ್ದು. ಗಿಡ ಚೆನ್ನಾಗಿ ಹೊಡ್ಕೊಳಕ್ಕೆ ಎಲ್ಲ ಅನುಕೂಲ ಆಗುತ್ತೆ. ಮತ್ತು ಈಗ ಯೂರಿಯಾ ಡಿಮ್ಯಾಂಡ್ ಇದೆಯಲ್ಲ, ಅದಕ್ಕೆ ಸರ್ಕಾರದಿಂದಲೇ ನ್ಯಾನೋ ಯೂರಿಯಾ ಅಂತ ಮಾಡಿದ್ದಾರೆ.
ಹ್ಮ್
ನ್ಯಾನೋ ಶಕ್ತಿ, ನ್ಯಾನೋ ಯೂರಿಯಾ ಅಂತ. ಇದರಲ್ಲಿ ಎಂಟು ಪರ್ಸೆಂಟ್ ನೈಟ್ರೋಜನ್ ಇರುತ್ತೆ. ನಿಮ್ಗೆಲ್ಲ ಬೆಳೆಗಳಿಗೂ ಈಗ ಯೂರಿಯಾ ಸಿಗಲ್ಲ ಅನ್ನಂಗೇನಿಲ್ಲ. ನೀವು ಸ್ಪ್ರೇ ಮಾಡಿದ್ರೆ ಗ್ರೋತ್ ಬರುತ್ತೆ. ಭೂಮಿನೂ ನೀವು ಈ ಬೇರೆ ಈಗ ಯೂರಿಯಾ ಹಾಕಿದ್ರೆ ನಿಮ್ಮ ಭೂಮಿ ಹಾಳಾಗುತ್ತೆ. ಇದು ಸ್ಪ್ರೇ ಮಾಡೋದ್ರಿಂದ ಭೂಮಿ ಹಾಳಾಗಲ್ಲ, ನಿಮ್ಮ ಗಿಡನೂ ಡೆವಲಪ್ ಆಗುತ್ತೆ.
ಓಕೆ.
ಮತ್ತು ನೈಟ್ರಾನಿಕ್ ತರ್ಟಿ ಟೂ ಅಂತ, ಇದರಲ್ಲಿ ನೈಟ್ರೋಜನ್ ಎರಡು ಟೈಪಲ್ಲಿ ಇರುತ್ತೆ, ನೈಟ್ರೇಟ್ ಫಾರ್ಮಲ್ಲಿ, ಅಮೈ ಅಮೈಡ್ ಫಾರ್ಮಲ್ಲಿ. ಅದರಿಂದ ನೈಟ್ರೋಜನ್ನು ಜಲ್ದಿ ಗಿಡಕ್ಕೆ ಸಿಗ ಸಿಗುತ್ತೆ. ನೈಟ್ ನೈಟ್ರಾನಿಕ್ ತರ್ಟಿ ಟೂ ಅಂತ. ಮತ್ತು ಬಯೋ ಟ್ವೆಂಟಿ ಅಂತ ಇದೆ. ಇದರಲ್ಲಿ N P K with micro nutrient ಎಲ್ಲ ಇರ್ತೈತೆ. ನಿಮಗೆ ಗಿಡ ಬೇರ್ ಬೆಳವಣಿಗೆಗೆ ಇಪ್ಪತ್ತಿಂದ ಇಪ್ಪತ್ತಿನದ ಗಿಡಕ್ಕೆ ಎಲ್ಲ ನ್ಯೂಟ್ರಿಯೆಂಟ್ ಇರೋದ್ರಿಂದ, ಸೀವಿಡ್ ಎಕ್ಸ್ಟ್ರಾಕ್ಟ್ ಇರೋದ್ರಿಂದ ನೀವು ಚೆನ್ನಾಗಿ ಗಿಡ ಒಡ್ಕೊಳುತ್ತೆ. ಮತ್ತು ಕಾಯಿ ಬಿಡೋ ಅಂಥದ್ದಲ್ಲಿ ರೆಸ್ಟೋರ್ ಒನ್ ಅಂತ, ಇದು ಫಾಸ್ಫರಸ್ ಜಾಸ್ತಿ ಇರುತ್ತೆ. ಇದರಲ್ಲಿ ಫಾಸ್ಫರಸ್ ಜಾಸ್ತಿ ಇತ್ತು, ಎನ್ ಪಿ ಕೆ ಎಲ್ಲ ಇರೋದ್ರಿಂದ ಇದು ಒಳ್ಳೆ ನಿಮ್ಗೆ ಗಿಡ ಬೇರ್ಗಳು ಚೆನ್ನಾಗಿ ಬಿಡ್ತವೆ, ಗಿಡನೂ ಗ್ರೋತ್ ಆಗುತ್ತೆ. ಮತ್ತೆ ರೆಸ್ಟೋರ್ ಟೂ ಅಂತ, ಇದು ಕಾಯಿ ದಪ್ಪ ಆಗಕ್ಕೆ ಇದು ಪೊಟ್ಯಾಶ್ ಜಾಸ್ತಿ ಇರುತ್ತೆ, ಪೊಟ್ಯಾಶ್ ನಲ್ವತ್ತು ಪರ್ಸೆಂಟ್ ಇರುತ್ತೆ, ಅದರಿಂದ ಕಾಯಿ ದಪ್ಪ ಆಗುತ್ತೆ.
ಐದಪ್ಪ. ಹ್ಮ್
ಮತ್ತೆ ನಿಮ್ಗೆ ಇಳುವರಿನೂ ಜಾಸ್ತಿ ಬರುತ್ತೆ, ಮತ್ತೆ ಕೀಪಿಂಗ್ ಕ್ವಾಲಿಟಿ ಬರುತ್ತೆ.
ಹ್ಮ್
ಮತ್ತೆ ಇಲ್ಲಿ ವ್ಯಾಮ್ ಅಂತ ಇದೆ ನೋಡಿ, ಇಲ್ಲಿ
ವ್ಯಾಯಾಮ
ವ್ಯಾಸ್ಕ್ಯುಲರ್ ಅರ್ಬ್ಯಾಸ್ಕ್ಯುಲರ್ ಮೈಕ್ರೋರೈಸಾ ಅಂತ ಇದು ಒಂದು ಮೈಕ್ರೋ ಆರ್ಗನಿಸಮ್ಸ್, ಬಯೋ ಫರ್ಟಿಲೈಸರ್ಸು. ಈಗ ಬೇರ್ ಬೆಳವಣಿಗೆ ಇದು ನಾವು ನಾವೇ ಡೆಮೋ ಮಾಡಿರ್ತಕ್ಕಂಥದ್ದು.
ಇದು ಇದು ಕೊಟ್ಟು ಈ ತರ ಆಗಿರೋದು.
ಹಾ, ಇಲ್ಲಿ ಇಲ್ಲೇ ಇಲ್ಲೇ ಅಲ್ಲಿ ಇದು ಕೊಟ್ಬಿಟ್ಟು ಈ ತರ ಆಗಿರೋದು.
ಓಕೆ.
ವಿತ್ ವ್ಯಾಮ್ ಕೊಟ್ಟಾಗ ಬೇರೆ ಬೇರೆ ಬೇರು ವೈಟ್ ಬೇರ್ಸ್ ಎಲ್ಲ ಜಾಸ್ತಿ ಆಗಿದಾವೆ.
ಹ್ಮ್
ನೀರು ಮತ್ತೆ ಪೋಷಕಾಂಶಗಳನ್ನ ಹೀರ್ಕೊಳತ್ತಿದು.
ಓಕೆ.
ಇದು ಕಡಿಮೆ ಇದಾವೆ ನೋಡ್ರಿ. ಇದು ಇದು ಹಾಕಿರೋದು, ಇದು ಹಾಕ್ತಲೇ ಇರೋದು.
ಆಗದೆ ಇರೋದು ಅದು.
ಹ್ಮ್ ಇದು ಬೇರಿಗೆ ಸುತ್ಕೊಂಡು ನಿಮ್ಗೆ ಏನೇನು ಎನ್ ಪಿ ಕೆ ಭೂಮಿನಲ್ಲಿ ಇರುತ್ತೆ ಅದನ್ನೆಲ್ಲ ತಾಣಂಗ್ ಮಾಡುತ್ತೆ.
ಓಕೆ. ಹ್ಮ್ ಸರ್ ಮತ್ತೆ ಇವೆಲ್ಲ?
ಇವೆಲ್ಲ ಪೆಸ್ಟಿಸೈಡ್ಸ್.
ಹಾಂ
ನಿಮಗೆ ಹುಳುಕೆ ರೈಪರ್ ಅಂತ ಬರುತ್ತೆ,
ಹಾಂ ಹುಳುಕೆ.
ಹುಳುಕೆ ರಬ್ಬರ್ ಹುಳ ಅಂತ ಬರ್ತಾವಲ್ಲ ಜೋಳದಲ್ಲೆಲ್ಲ, ಅದಕ್ಕೆಲ್ಲ ಯೂಸ್ ಮಾಡ್ಬೋದು ಇದು.
ಹ್ಞೂ ಹ್ಞೂ ಹೌದೌದು. ಓಕೆ.
ಮತ್ತೆ ಇಮಿಡಾ ಅಂತ ಈ ಥ್ರಿಪ್ಸ್ಗೆಲ್ಲ ಯೂಸ್ ಮಾಡ್ಬೋದು. ಒನ್ ಎಮ್ ಎಲ್ ಒಂದು ಲೀಟರ್ ನೀರಿಗೆ ಹಾಕೊಂಡು ಜೆ ಕೆ ಪ್ಯಾರಾಮಿಡಾ ಅಂತ.
ಮೈ
ಮತ್ತೆ ಇವೆಲ್ಲ ಹರ್ಬಿಸೈಡ್ಸು. ನಿಮಗೆ ಟೆಂಬೋಸಾನ್ ಅಂತ ಬರುತ್ತೆ ಇದು.
ಹ್ಞೂ ಜೋಳಕ್ಕೆ, ಮೆಕ್ಕೆಜೋಳಕ್ಕೆ.
ಇದು ಮೆಕ್ಕೆಜೋಳಕ್ಕೆ ಕಳೆನಾಶಕ, ಕಳೆ
ಓ, ಕಳೆ ಇಪ್ಪತ್ತೊಂದು ದಿನ ಆದ್ಮೇಲೆ ಕಳೆ ಹೊಡಿತಾರೆ.
ಕಳೆನಾಶಕನ ಸ್ಪ್ರೇ ಮಾಡೋ ಅಂಥದ್ದು ಇದು.
ಓಕೆ.
ಮೆಕ್ಕೆಜೋಳ ಏನೂ ಆಗಲ್ಲ, ಕಳೆ ಮಾತ್ರ ಹೋಗುತ್ತೆ, ಅಗಲ ಎರಕಲು ಕಳೆಗಳು ಹೋಗುತ್ತೆ.
ಹೌದೌದು ಹೌದು.
ಮತ್ತೆ ಇದು ಪ್ಯಾರಾಮಿಡಾ ಅಂತ, ಇದು ಕಾಂಟ್ಯಾಕ್ಟ್ ಹರ್ಬಿಸೈಡು.
ಹ್ಞೂ
ನೀವು ಹೊಡ್ಕೊಂಡು ಹೋದಂಗೆ ಒಣಗಿಕೊಂಡು ಹೋಗುತ್ತೆ.
ಹ್ಞೂ
ಈ ಪ್ಲಾಂಟೇಶನ್ ಕ್ರಾಪ್ಸ್ಗಳಲ್ಲೆಲ್ಲ ಯೂಸ್ ಮಾಡ್ತಾರೆ. ಮತ್ತೆ ಜಿಬ್ಬರ್ಲಿಕ್ ಆಸಿಡ್, ಇದು ನಿಮಗೆ ಹೂವು ಚೆನ್ನಾಗಿ ಬರೋಕ್ಕೆ, ಕಾಯಿ ಚೆನ್ನಾಗಿ ಬರೋಕ್ಕೆ, ಮತ್ತೆ ಮೆಚುರಿಟಿ ಆಗಿರಲ್ಲ, ಮೆಚೂರ್ ಆಗಕ್ಕೆ ಎಲ್ಲ ಯೂಸ್ ಮಾಡ್ತಾರೆ ಇದನ್ನು.
ಹ್ಞೂ ಓಕೆ. ಸರ್ ಮತ್ತೆ ಈ
ಮತ್ತೆ ಹಂಗೆ ವಾಟರ್ ಸಲ್ಯುಬಲ್ ಫರ್ಟಿಲೈಸರ್ಸ್ ಇದಾವೆ.
ಹ್ಞೂ
ಮತ್ತೆ ಇದು ಮೈಕ್ರೋ ನ್ಯೂಟ್ರಿಯೆಂಟ್ ಇದೆ ನೋಡಿ, ಬೋರಸಾನ್ ಅಂತ ಇದೆ.
ಬೋರಸ್.
ಬೋರಸಾನ್ zinc, iron, manganese, boron ಅಡಿಕೆಗೆಲ್ಲ ಯೂಸ್ ಮಾಡ್ಬೋದು.
ಹ್ಞೂ
ಮತ್ತೆ ಎಲ್ಲ ತರಕಾರಿ ಬೆಳೆಗಳಿಗೂ ಯೂಸ್ ಮಾಡ್ಬೋದು. ಮೈಕ್ರೋ ನ್ಯೂಟ್ರಿಯೆಂಟು ಎಕರೆಗೆ ಹತ್ತು ಕೆ ಜಿ ಯೂಸ್ ಮಾಡೋ ಅಂಥದ್ದು. ಅಡಿಕೆಗಾದರೆ ನೂರು ಗ್ರಾಮು ಒಂದು ಗಿಡಕ್ಕೆ ಅರಳುದ್ರದು, ಹಣ್ಣು ಹೊಡೆಯೋದು, ತೆಂಗಿನಲ್ಲಿ, ಅಡಿಕೆಯಲ್ಲಿ ಎಲ್ಲ ಯೂಸ್ ಮಾಡ್ಬೋದು.
ಹ್ಞೂ ಹ್ಞೂ ಸರ್ ಮತ್ತೆ
ಕೆಳಕ್ಕೆ ಇದು ಫಾರ್ಮ್ ಗೋಲ್ಡ್ ಅಂತ, ಇದು ಬೇರ್ ಬೆಳವಣಿಗೆಗೆ ನೀವು ನಾಟಿ ಮಾಡಿದ ಟೈಮಲ್ಲಿ ಒಂದು ಹತ್ತು ದಿನದಲ್ಲಿ ಎಕರೆಗೆ ಹತ್ತು ಕೆ ಜಿ ಯೂಸ್ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
Humic acid one point five percent ಇರುತ್ತೆ.
ಹ್ಞೂ
ಮತ್ತು ಇವೆಲ್ಲ ವಾಟರ್ ಸಲಿ ಇದು ಹ್ಯೂಮಿಕ್ ಆಸಿಡ್ ಯೂಸ್ ಮಾಡಿರೋ ಅಂತ ಪ್ಲಾಟು.
ಇದೇನು ಸರ್ ಇದು? ಯಾವುದು ಯಾವುದು?
ಹ್ಯೂಮಿಕ್ ಆಸಿಡ್ ಕೆಳಗಡೆದು ಬೇರು ಚೆನ್ನಾಗಿ ಬಂದಿರೋದು, ಅದು ಅನ್ಟ್ರೀಟೆಡ್ ಬೇರು ಒಂದು ಸ್ವಲ್ಪ ಕಡಿಮೆ ಬಂದಿದ್ದಾವೆ.
ಹಾಂ, ಇದು ಕೆಳಗಡೆದು. ಹಾಂ, ಓಕೆ. ಹ್ಞೂ ಓಕೆ.
ಮತ್ತು ಎನ್ ಪಿ ಕೆ ಫರ್ಟಿಲೈಸರ್ಸ್ ಇದಾವೆ ನೋಡ್ರಿ, ಟ್ವೆಂಟಿ ಟ್ವೆಂಟಿ ಇದೆ, ನೈಂಟೀನ್ ಆಲ್ ಇದೆ. ಅಡಿಕೆಗೆಲ್ಲ ಯೂಸ್ ಮಾಡ್ಬೋದು, ತೆಂಗಿಗೆ ಯೂಸ್ ಮಾಡ್ಬೋದು, ಮತ್ತು ನೀವು ಎಲ್ಲ ಬೆಳೆಗಳಿಗೂ ಯೂಸ್ ಮಾಡ್ಬೋದು.
ಹಾಂ ಹಾಂ
ಮತ್ತು ಭೂಮಿತ್ರ ಅಂತ ಇದೆ ಈಗ, ಭೂಮಿತ್ರ ಗೋಲ್ಡ್ ಅಂತ, ಇದು ಆರ್ಗ್ಯಾನಿಕ್ ಫರ್ಟಿಲೈಸರ್ಸು.
ಹ್ಞೂ
ನೀವು ಎಕರೆಗೆ ಒಂದು ನಾಲ್ಕು ಬ್ಯಾಗ್ ಹಾಕ್ಬೋದು.
ಹ್ಞೂ ಯಾವುದು?
ಇದು ಸ್ಮಾರ್ಟ್ ಸೊಲ್ಯೂಷನ್ನು ಆ ಮೇಲ್ಗಡೆ ಹೇಳ್ದಂಗೆ, ಆ ಕೆಳಗಡೆ ದ ದೊಡ್ಡ ಗೊಬ್ಬರಗಳು.
ಹೌದು ಹೌದು, ಅದು.
ಮತ್ತು ನಿಮ್ಮ ಈಗ ಇನ್ನೊಂದು ಹೊಸ ಪ್ರಾಡಕ್ಟ್ ಟಿ ಎಸ್ ಪಿ ಅಂತ ಇದೆ ನಮ್ಮಲ್ಲಿ. ಇದರಲ್ಲಿ ನಲವತ್ತಾರು ಪರ್ಸೆಂಟ್ ಫಾಸ್ಫರಸ್ ಇರುತ್ತೆ, ನಿಮಗೆ ಬೇರ್ ಬೆಳವಣಿಗೆ ಚೆನ್ನಾಗಾಗುತ್ತೆ ಇದಕ್ಕೆ. ಮತ್ತೆ ಕ್ಯಾಲ್ಸಿಯಂ ಇರುತ್ತೆ. ಇದು ಎಕರೆಗೆ ನೀವು ಡಿ ಎ ಪಿ ಯೂಸ್ ಮಾಡ್ತಿದ್ರಲ್ಲ, ಡಿ ಎ ಪಿ ಈಗ ಬರ್ತಾ ಇಲ್ಲ, ಅದಕ್ಕೋಸ್ಕರ ಇದನ್ನ ಇದನ್ನ ಮಾಡಿದ್ವಿ, ಇದನ್ನ ಯೂಸ್ ಮಾಡ್ಬೋದು.
ಇದು ಯೂಸ್ ಮಾಡ್ತಾ ಇದ್ದೀರಾ?
ಇದ್ರ ಜೊತೆ ಅರ್ಧ ಚೀಲ ಯೂರಿಯಾ ಹಾಕೊಂಡ್ರೆ ಡಿ ಎ ಪಿನೇ ಆಗುತ್ತೆ, ಕಾಸ್ಟು ಕಡಿಮೆ ಆಗುತ್ತೆ, ರೈತರಿಗೆ ಅನುಕೂಲ ಆಗುತ್ತೆ.
ಓಕೆ ಸರ್, ಇಷ್ಟೊಂದು ಮಾಹಿತಿ ಇಷ್ಟೊಂದು
ಇದು ಜೈ ಕಿಸಾನ್ ಕಂಪ್ನಿಯಿಂದ, ಪಿ ಪಿ ಎಲ್ ಕಂಪ್ನಿಯಿಂದ ಮಾಹಿತಿ ಕೊಟ್ಟಿದ್ವಿ.
ಮಾಹಿತಿ ಇಷ್ಟೊಂದು ಮಾಹಿತಿ ಕೊಡೋದಕ್ಕೆ ಧನ್ಯವಾದಗಳು ಸರ್. ನಿಮ್ಮ ಸಂಪರ್ಕ ಮಾಡಬೇಕು ರೈತರು
ರೈತರು ಸಂಪಾದನೆ ಸಂಪರ್ಕ ಮಾಡಬೇಕು ಅಂದ್ರೆ ನಮ್ಮಲ್ಲಿ ಎಲ್ಲ ಡೀಲರ್ ಶಾಪ್ಗಳಲ್ಲೂ ಮಾಡ್ಬೋದು.
ಎಲ್ಲ ಡೀಲರ್ಸ್ ಇದೆ.
ಎಲ್ಲ ಡೀಲರ್ ಶಾಪು ಮತ್ತೆ ನಮ್ದು ಜೈ ಕಿಸಾನ್ ಔಟ್ಲೆಟ್ ಅಂತ ಇದೆ, ಇದಾವೆ, ಅಲ್ಲಿ ಮಾಡ್ಬೋದು. ಮತ್ತೆ ನಮ್ದು ಟೋಲ್ ಫ್ರೀ ನಂಬರ್ ಇದೆ, one eight double zero one two one two triple three ಅಂತ.
ಹ್ಮ್
ಅಲ್ಲಿ ಅದಕ್ಕೆ ಫೋನ್ ಮಾಡಬೇಕಾದ್ರೂ ಕಾಂಟ್ಯಾಕ್ಟ್ ಮಾಡ್ಬೋದು ರೈತರು.
Okay sir, thank you.
Okay, thank you. Jai Kisan.
ನೋಡಿ ರೈತರ, ಇದು ಎಲ್ಲಾ ತರ ಬೆಳೆಗಳಿಗೂ ಔಷಧಿ ಮತ್ತೆ ಗೊಬ್ಬರ ಕೂಡ ಕೊಡ್ಬೋದು. ಆ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿದೆ. ಆದಷ್ಟು ಈ ವಿಡಿಯೋ ರೈತರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಶೇರ್ ಸಪೋರ್ಟ್ ಮಾಡಿ. ಜೈ ಜವಾನ್ ಜೈ ಕಿಸಾನ್. ಆದಷ್ಟು ಈ ವಿಡಿಯೋ ರೈತರಿಗೆ ಶೇರ್ ಮಾಡಿ.